Shri Amarnath Reddy I P S Bagalkot ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಹಾಗೆ ಶ್ರೀಯುತ ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಹಾಗೆ ಮಹಂತೇಶ್ ಜಿತ್ತಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಇವರ ಮಾರ್ಗದರ್ಶನದಲ್ಲಿ ವಿಶೇಷ ಕಾರ್ಯಾಚರಣೆಯನ್ನು ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಬಂಧಿಸಿದ್ವಿ. ಒಬ್ಬರು ವಿಶಾಲ ಆಲಿಯಾಸ್ ಆಕಾಶ್ ಜಾಧವ್ ಅಂತೇಳಿ, ಸುಮಾರು ಒಂದು ಇಪ್ಪತ್ನಾಲ್ಕು ವರ್ಷ, ಸ್ವಂತೂರು ಬಂದುಬಿಟ್ಟು ಚಡಚಣ, ಈಗಿರ್ತಕ್ಕಂಥದ್ದು ಸೋನ್ಯಾಳದಲ್ಲಿರ್ತಕ್ಕಂಥದ್ದು. ಅವ್ರ ಜೊತೆ ಸಂತೋಷ್ ಲಕ್ಷ್ಮಣ್ ಕೋಳಿ, ಇವರು ಸಹ ಚಡ್ಚಣದವರು. ಗಳನ್ನು ನಾವು ಬಂಧಿಸಿದ್ವಿ. ಬಂಧಿಸಿದಾಗ ನಮಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಮುಂಚಿತವಾಗಿ ಕಳೆದ ವರ್ಷದಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ ಮೂರು ಪ್ರಕರಣಗಳಲ್ಲಿ ಒಟ್ಟು ಒಂದೂರ ಎಪ್ಪತ್ತು ಗ್ರಾಮ್ ತೂಕದ ಸುಮಾರು ಹತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಭರಣಗಳನ್ನು, ಹಾಗೆ ಒಂದು ಹೋಂಡಾ ಶೈನ್ ಮೋಟ್ರ್ ಬೈಕನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೋರ್ಟ್ ಪ್ರೊಸೀಜರ್ ಪ್ರಕಾರ ಅದನ್ನು ಯಾರು ಕಳ್ಕೊಂಡಿರ್ತಾರೆ ಅವರಿಗೆ ಹಿಂದಿರಿಸುವಂಥದ್ದು ಕೆಲಸವನ್ನು ನಾವು ಮಾಡ್ತೀವಿ. ಈ ಒಂದು ಕಾರ್ಯ ಯಶಸ್ಸಾದ ಕಾರಣ ಅಂತ ಹೇಳಿದ್ರೆ, ನಮ್ಮಲ್ಲಿ ಗಣೇಶ್ ನಗರ, ಬನಶಂಕರಿ, ಮಹಾವೀರ ಕಾಲೋನಿಗಳಲ್ಲಿ ಕಳೆದ ವರ್ಷ ರಾತ್ರಿ ಕಳ್ಳತನಗಳಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಹಗಲು ಕಳ್ಳತನ ಆಗಿತ್ತು. ಅದರಲ್ಲಿ ನಮಗೆ ಒಂದು ಫಿಂಗರ್ ಪ್ರಿಂಟು ಸಿಕ್ಕಿತ್ತು. ಆ ಒಂದು ಚಾನ್ಸ್ ಪ್ರಿಂಟನ್ನು ತೊಗೊಂಡು, ಫಿಂಗರ್ ಪ್ರಿಂಟನ್ನು ತೊಗೊಂಡು ನಾವು ಅದನ್ನು ಚೆಕ್ ಮಾಡಲಾಗಿ ಅದು ಆರೋಪಿ ಆಕಾಶ್ ಅಂತೇಳಿ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು ಸಿ ಪಿ ಎ ಮತ್ತು ಪಿ ಎಸ್ ರವರು ಕಾರ್ಯೋನ್ಮುಖರಾದರು. ಕಾರ್ಯೋನ್ಮುಖರಾಗಿ ಅವರನ್ನು ಬಂಧಿಸಲು ಯಶಸ್ವಾಗಿದ್ದಾರೆ. ಈ ಒಂದು ಇಷ್ಟು ಪ್ರಮಾಣದ ಆಭರಣಗಳನ್ನು ವಶಪಡಿಸ್ಕೊಳ್ಳೋಕ್ಕೆ ನಮ್ಮ ಸಿ ಪಿ ಐ ನೇತೃತ್ವ ತಂಡ ಮಹೇಶ್ ಸಂಕ ಪಿ ಎಸ್ ಐ ಗ್ರಾಮೀಣ ಠಾಣೆಯವರು ಆರೋಪಿಗಳನ್ನು ಪತ್ತೆ ಹಚ್ಚಿ ಹಿಡಿಯೋಕ್ಕೆ ಸಾಕಷ್ಟು ಶ್ರಮವಹಿಸಿದ್ದಾರೆ. ಅವ್ರ ಜೊತೆ ನಮ್ಮ ಸಿಬ್ಬಂದಿಗಳಾಗಿರ್ತಕ್ಕಂಥ ಸವದತ್ತಿಯವರು, ಕುಂಬಾರ್ ಅವರು, ಹಾಗೆ ಫಿಂಗರ್ ಪ್ರಿಂಟ್ ಸಿಬ್ಬಂದಿಯಾಗಿರ್ತಕ್ಕಂಥ ಮಲ್ಲು ದಿಂಡ್ವಾರ್ ಅವರು, ರಾಘವೇಂದ್ರ ಕುಂಬಾರ್ ಅವರು, ರಾಜು ಹೊರಟ್ಟಿ, ಸಿದ್ದನಗೌಡ ಬಿರಾದಾರ, ಗಣಕಯಂತ್ರ ವಿಭಾಗದ ಸಿಬ್ಬಂದಿಗಳಾಗಿರ್ತಕ್ಕಂಥ ಚಂದ್ರು ಬಸ್ಸು ಬಿಸ್ನಾಳ್ ಅವರು, ಹಾಗೆ ನಮ್ಮ ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿಗಳಾಗಿರ್ತಕ್ಕಂಥ ಬಾಹುಬಲಿ ಕುಸ್ನಾಳ್ ಅವರು, ಪೂಜಾರಿ ಅವರು, ಹೊಸ್ಮಾನಿ ಅವರು, ಸಣ್ಣಗೌಡರು, ಜಕಾತಿ ಅವರು, ಸಂಗಮೇಶ್ ತುಪ್ಪದ್ರವರು, ಬಡಗೇರವರು, ಹೀಗೆ ಇವರೆಲ್ಲರೂ ಕಾರ್ಯಕ್ಷಮತೆ ಮೇರೆಗೆ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡೋಕ್ಕೆ ಸಾಧ್ಯವಾಗಿದೆ. ಇದಕ್ಕೆ ಇವ್ರ ಕಾರ್ಯವನ್ನು ಮೆಚ್ಚಿ ನನ್ನ ಕಡೆಯಿಂದ ಈಗಾಗಲೇ ಸುಮಾರು ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸರ್ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ನಾನು ಕೊಟ್ಟಿದ್ದೀನಿ. ಹಾಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರ ಕಡೆಯಿಂದ ಸಹ ಇದಕ್ಕೆ ನಗದು ಬಹುಮಾನ ಘೋಷಣೆ ಮಾಡತಕ್ಕಂಥ ಸಾಧ್ಯತೆ ಇರ್ತದೆ. Thank you.